ಮುತ್ತಿಗೆ ಗ್ರಾಮದ ವಿದ್ಯಾರ್ಥಿಗಳು 4 ಜನ ವಿದ್ಯಾರ್ಥಿಗಳು, ಒಬ್ಬನ್ನ ಆ ಹುಡುಗ ಮದಗಟ್ಟದಿಂದ ಒಬ್ಬ ಹುಡುಗನ ಸಾಕೊಂಡಿದ್ರು. ಆ 4 ಜನ ಜೊತೆಗೆ ಒಬ್ಬ 5 ಜನ ಹುಡುಗರು ಟಿ ಟೀಮ್ನಲ್ಲಿ ಕೆರೆಗೆ ಬಂದಿದ್ದಾರೆ. ಆಟ ಆಡಕ್ ಬಂದ್ರು, ಮೀನ್ ಹಿಡಿಯಕ್ ಬಂದ್ರು, ಈಜು ಮಾಡಕ್ ಬಂದ್ರು, ಗೊತ್ತಿಲ್ಲ. 4 ಜನ ಕೆಳಗಿಳ್ದಿದ್ದಾರೆ. ಆಕಸ್ಮಿಕವಾಗಿ ಅದು ತುಂಬಾ ಅನುಪಿತ ಕಾರಣ, ತೀರಾ ಬಹಳ ಇದ್ದ ಕಾರಣ ಇವು ಚಿಕ್ಕ ಹುಡುಗರು ಮುಳ್ಕೊಂಡು ಇವತ್ತು 4 ಜನ ತೀರೋಗಿದ್ದಾರೆ.
ಬರ್ತಾ ಇದೆ. ಸಾತ್ವಿಕ್ ಒಂದು ಫೋಟೋ.
ಇಷ್ಟೊತ್ತು ಎಲ್ಲರ ಸಹಕಾರದಿಂದ ಇವತ್ತು ಏನು NDRF ತಂಡ ಮತ್ತೆ ಇದ್ರ ತಂಡ ಬಂದು ಹುಡುಕಿ 4 ಮೃತದೇಹಗಳನ್ನ ಈಗ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ.
ಬರ್ತಾರೆ ಬರ್ತಾರೆ. ಸಾತ್ವಿಕ್ ಒಂದು ಫೋಟೋ.
ಆ ಒಬ್ಬ ಹುಡುಗ ಏನ್ 5ನೇದಿದ್ದ ಅವನ್ ಬಂದು ತಿಳಿಸದೇ ಇದ್ದಿದ್ರೆ ತುಂಬಾ ಇನ್ನೂ ಅನಾಹುತ ಆಗ್ತಿತ್ತು. ಇಂಥ ಒಂದು ಈ ಸಂದರ್ಭದಲ್ಲಿ ನಿಜವಾಗ್ಲೂ ಮನಕುಲುಕುವ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಇಡೀ ಸುತ್ತಲ ಗ್ರಾಮದಸ್ಥರು ಸೇರಿದ್ದಾರೆ. ನಿಜವಾಗ್ಲೂ ಬೇಸರ ಆಗ್ತಿದೆ. ಮಕ್ಕಳು ಆ ತಂದೆ ತಾಯಿಗೆ ಒಂದು ನೋವು ಬರ್ಸೋ ಒಂದು ಶಕ್ತಿ ಕೊಡ್ಲಿ ಅಂತ ಈ ಮೂಲಕ ದೇವ್ರನ್ನ ಪ್ರಾರ್ಥಿಸ್ತಾರೆ.
ಎಲ್ಲ ಒಬ್ಬೊಬ್ಬರೇ ಮಕ್ಕಳಿದ್ದಾರೆ ಕಾಣ್ತದೆ.
ಒಬ್ಬೊಬ್ಬರೇ ಮಕ್ಳಿದ್ರು, ಪಾಪ ಒಬ್ರು ಮಕ್ಳಿಲ್ಲ ಅಂತ ಕರ್ಕೊಂಡ್ ಸಾಕೊಂಡಿದ್ರು. ಇದೊಂಥರ ತೀರಾ ದುರ್ಘಟನೆ. ಈ ತರದ ಘಟನೆಗಳು ನಡೀಬಾರ್ದು. ಎಲ್ಲರಿಗೂ ಎಲ್ಲಾ ಗ್ರಾಮಸ್ಥರಿಗೂ ನೆಮ್ಮದಿ ಸಿಗ್ಬೇಕು. ಈ ತರದ ಒಂದು ಘಟನೆ ನಡೀಬಾರ್ದು ಅಂತ ಹೇಳ್ಬಿಟ್ಟು ಈ ಮೂಲಕ ರಜೆ ಇದ್ದ ಕಾರಣ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಕೂಡ್ಕೊಂಡು ಬಂದು ಇಲ್ಲಿ ಈಜಾಡಕ್ ಹೋಗಿದ್ದಾರೆ.
ಮಕ್ಳಿಗೆ ರಜೆ ಇದೆ, ಹಂಗಾಗಿ
ಏನೋ ಆಕಸ್ಮಿಕ ಘಟನೆ ನಡೆದು ಹೋಗ್ಬಿಟ್ಟಿದೆ.
ಎಲ್ಲ ಒಂದೇ ಸ್ಕೂಲ್ ಮಕ್ಕಳ ಸರ್?
ಇಲ್ಲ, ಒಂದು ಮದಗಟ್ಟದಿಂದ ಒಂದು ಹುಡುಗ ಬಂದಿರೋದು, ಆ ಸ್ಕೂಲ್ ಬೇರೆ. ಇನ್ನು ಉಳಿದಿದ್ದಾರೆಲ್ಲ ಕದಾಳ ಗ್ರಾಮದ ಸ್ಕೂಲ್, ಟಿ ತಿಮ್ಮಳ್ಳಿ ಸ್ಕೂಲ್ಗೆ ಎಲ್ಲ ಹೋಗ್ತಿದ್ರು.
ಟಿ ತಿಮ್ದ. ಎಲ್ಲ ಎಷ್ಟೆಷ್ಟನೇ ಕ್ಲಾಸ್ ಮಕ್ಕಳು ಸರ್?
ಎಲ್ಲ ಹೆಚ್ಚು ಹೆಚ್ಚು ಕಮ್ಮಿ 8ರಿಂದ 12 ವರ್ಷದಂತ ವಿದ್ಯಾರ್ಥಿಗಳು, 7ನೇ ಕ್ಲಾಸು ಓದ್ತಾ ಇದ್ರು.
6ರಿಂದ 7ನೇ ಕ್ಲಾಸ್.
ಏನೋ ದುರ್ಘಟನೆ. ಆ ಒಂದು ಹಿರಿಯರಿಗೆ ಯಾರಿಗಾರು ಇಲ್ಲಿ ಸಿಕ್ಕಿದ್ರು, ಇಲ್ಲಿ ದನ ಕಾಯೋರು ಪಾಪ ಕಳ್ಸಿದ್ದಾರೆ, ಹೋಗಿ ಇಲ್ಲಿ ಆಟ ಆಡಬಾರದು ಅಂತ ಹೇಳ್ಬಿಟ್ಟು.
ಒಂದ್ಸಲ ವಾಪಸ್ ಕಳಿಸಿದ್ರು.
ಮತ್ತು ಅವರು ಏನೋ ಎಲ್ಲ ಒಟ್ಟಿಗೆ ಇದ್ರಲ್ಲ, 4-5 ಜನ ಒಟ್ಟಿಗೆ ಇದ್ರಲ್ಲ, ಮತ್ತೆ ಬಂದು ಕೆರೆ ಒಳಗೆ ಇಳಿದಿದ್ದಾರೆ. ಈ ಇಡೀ ಊರ್ ಸುತ್ತ ಕೆರೆಗಳಲ್ಲಿ ನೀರಿಲ್ಲ. ಏನೋ ಇದೊಂದು ಕೆರೆಯಲ್ಲಿ ಸ್ವಲ್ಪ ಸ್ವಲ್ಪ ನೀರಿದೆ, ಅದು ಒಂದೇ ತರ ಗುಂಡಿ ಬಿದ್ದು ಅನ್ಪಿರೋದ್ರಿಂದ ಈ ಒಂದು ದುರ್ಘಟನೆ ನಡೆದೋಗಿದೆ.
ನಿಮ್ಮ ಹೆಸರು?